ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆಗಿರುವ ರೆಸಿಪಿ ತೋರಿಸಿಕೊಡ್ತಾ ಇದ್ದೀನಿ. ಏನಂದ್ರೆ ಓರಿಯೋ ಬಿಸ್ಕೆಟ್ ಇಂದ ಓರಿಯೋ ಇಡ್ಲಿ ಕೇಕ್ ಅಂತ ಹೇಳ್ಬೋದು, ಓರಿಯೋ ಬಿಸ್ಕೆಟ್ ಇಡ್ಲಿ ಅಂತಾನೂ ಕರಿಬೋದು. ಆ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ತುಂಬಾನೇ ಈಸಿ ಕೂಡ. ಆ, ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋ ನೋಡ್ಕೊಂಬರೋಣ, ರೆಸಿಪಿ ವಿಡಿಯೋ. ಇಲ್ಲಿ ನಾನು ಒಂದು ದೊಡ್ಡ ಪ್ಯಾಕ್ ಆಗುವಷ್ಟು ಓರಿಯೋ ಬಿಸ್ಕೆಟ್ ತೆಗೆದುಕೊಂಡಿದ್ದೀನಿ. ಅದನ್ನ ಅದ್ರ ಮಧ್ಯದಲ್ಲಿರೋ ಕ್ರೀಮ್ ಅನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಕ್ರೀಮ್ ಏನು ಯೂಸ್ ಮಾಡೋದಿಲ್ಲ, ಹಾಗಾಗಿ ಅದನ್ನ ಸಪ್ರೇಟ್ ಮಾಡ್ಕೊಂಡು ಆ ಬಿಸ್ಕೆಟ್ ಅನ್ನ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಬೇಕು. ಹಾಗಾಗಿ ಆ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನ ತುಂಡು ಮಾಡಿಬಿಟ್ಟು ಹಾಕೊಳ್ಳಿ. ಡೈರೆಕ್ಟ್ ಹಾಗೆ ಬಿಸ್ಕೆಟ್ ಹಾಕಿದ್ರೆ ಜಾ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಾಗ ಬೇಗ ಅಂತ ಆಗಲ್ಲ. ಹಾಗಾಗಿ ಸ್ವಲ್ಪ ತುಂಡು ಮಾಡಿಬಿಟ್ಟು ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಫೈನ್ ಪೌಡರ್ ಆಗ್ಬೇಕು. ನಾವು ಚಾಕ್ಲೇಟ್ ಪೌಡರ್ ಎಲ್ಲ ನೋಡಿರ್ತೀವಲ್ವಾ, ಆ ತರ ಪೌಡರ್ ಆಗ್ಬೇಕು. ಆ ತರಿ ತರಿಯಾಗಿ ಏನು ಇದು ಗಂಟಿಲ್ದೇನೆ ಫೈನ್ ಆಗಿ ರುಬ್ಕೊಳ್ಳಿ. ಈ ತರ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ತಾನೆ, ಈ ತರ ಇರ್ಬೇಕು. ಈಗ ಇದನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹ್ಮ್ ನಾನು ಇಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದು, ಒಂದು ಪ್ಯಾಕ್ ಅಲ್ಲಿ ಆ ಎಷ್ಟಾಗುತ್ತೆ ಅಷ್ಟು. ಇದಕ್ಕೆ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಹಾಲು ತೆಗೆದುಕೊಂಡು ಅದನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕಿದ್ರೆ ನಮ್ಗೆ ಅದು ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ, ಜಾಸ್ತಿ ಆಮ್ ತೆಳ್ಳಗಾಗ್ಬಿಟ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು, ಆ ಜಾಸ್ತಿ ತಿಕ್ಕಾಗಿನೂ ಇರಬಾರ್ದು, ಜಾಸ್ತಿ ತೆಳುವಾಗಿನೂ ಇರಬಾರ್ದು, ಆ ತರ ಹದದಲ್ಲಿ ಕಲಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಸ್ವಲ್ಪ ಹ್ಮ್ ಜಾಸ್ತಿ ವಾಟರಿ ಆಗಿನೂ ಇರಬಾರ್ದು, ಈ ತರದಲ್ಲಿ ಕಲಸ್ಕೊಂಡು ಆ ನಂತರ ಇದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಇಡ್ಲಿ ಪಾತ್ರೆ ಇಟ್ಟು ಅದಕ್ಕೆ ನೀರ್ ಹಾಕಿ ಅದು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಎರಡು ಡೈರಿ ಮಿಲ್ಕ್ ಪ್ಯಾಕೆಟ್ ತೆಗೆದುಕೊಂಡು ಬಂದಿದ್ದೆ ಅದ್ರ ಮಧ್ಯದಲ್ಲಿ ಇಡೋದಕ್ಕೆ. ಹಾಗಾಗಿ ಹಾಗೆ ನಾವು ಕ್ರೀಮ್ ಬಿಸ್ಕೆಟ್ ಅಲ್ಲಿ ಕ್ರೀಮ್ ಸಪರೇಟ್ ಮಾಡಿದ್ವಲ್ವಾ, ಅದು ಮತ್ತೆ ಡೈರಿ ಮಿಲ್ಕ್ ಎರಡನ್ನೂ ತೆಗೆದಿಟ್ಕೊಂಡಿದ್ದೀನಿ. ಈಗ ಇಡ್ಲಿ ಮಾಡೋ ತಟ್ಟೆಗೆ ಸ್ವಲ್ಪ ತುಪ್ಪ ಆ ಹಚ್ಬಿಟ್ಟು, ಎಣ್ಣೆ ಬೇಡ, ತುಪ್ಪ ಹಚ್ಕೊಳ್ಳೋಣ. ತುಪ್ಪ ಹಚ್ಚಿ ಅದನ್ನ ಇವಾಗ ನಾವು ಕಲಸಿ ಇಟ್ಕೊಂಡಿದ್ವಲ್ವಾ ಆ ಬಿಸ್ಕೆಟಿನ ಮಿಶ್ರಣ, ಅದನ್ನ ಆ ಒಂದು ಹಾಫ್ ಆಗೋಷ್ಟು ಹಾಕೊಳ್ಳಿ, ಫುಲ್ ಹಾಕ್ಬೇಡಿ. ಎಲ್ಲ ಹಾಕಿ ಹಾಫ್ ಆಗೋಷ್ಟು ಹಾಕಿ. ನಾನಿಲ್ಲಿ ಇದ್ರಲ್ಲಿ ನಾಲ್ಕು ಬಿಸ್ಕೆಟ್ ಆಗಿತ್ತು, ನಾಲ್ಕು ಇಷ್ಟೇ ಮಾಡಿರೋದು. ಈಗ ನಾವು ತೆಗ್ದಿಟ್ಕೊಂಡಿರುವಂತ ಕ್ರೀಮ್ ಇದೆಯಲ್ವಾ, ಅದನ್ನ ಅದ್ರ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಆ ಕ್ರೀಮ್ ಇಟ್ಟಾದ್ಮೇಲೆ ಮತ್ತೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಡೈರಿ ಮಿಲ್ಕ್ ಪೀಸಸ್ ಅದನ್ನು ಕೂಡ ಇಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಬೇಕಿದ್ರೆ ಏನಾದ್ರೂ ಹ್ಮ್ ದ್ರಾಕ್ಷಿ ಆತರ ಏನಾದ್ರೂ ಇಟ್ಕೊಳ್ಬೋದು.
ನಾನಿಲ್ಲಿ ಇದು ಇಡ್ತಾ ಇದ್ದೀನಿ. ಆಮೇಲೆ ಅದ್ರ ಮೇಲೆ ಮತ್ತೆ ಉಳಿದಿರುವಂತ ಕ್ರೀಮನ್ನ ಹಾಕಿ, ಚಾಕ್ಲೇಟ್ ಮಿಶ್ರಣನ ಹಾಕಿ ಕೋಟಿಂಗ್ ಮುಚ್ಚ ಮುಚ್ಚಿಬಿಟ್ರೆ ಇದನ್ನ ಈ ತರ ನೋಡಿ, ಈ ತರ ಮುಚ್ಚಿ ರೆಡಿ ಆಗುತ್ತೆ. ಈಗ ಇದನ್ನ ಇಡ್ಲಿ ಪಾ ಕುದಿ ಕುದಿಯುತ್ತಿರೋ ನೀರಲ್ಲಿ ಇಟ್ಟು ಒಂದು ಐದರಿಂದ ಹದಿನೈದು ನಿಮಿಷದವರೆಗೂ ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಹಬೆಯಲ್ಲಿ ಇಡ್ಲಿ ಹೇಗ್ ಮಾಡ್ತೀವಿ ಅದೇ ರೀತಿ ಪ್ರೊಸೆಸ್ ಅಲ್ಲಿ ಬೆಂದಿದೆ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಸೂಜಿ ಅಥವಾ ಚಾಕು ತಗೊಂಡು ಮಧ್ಯದಲ್ಲಿ ಹೀಗ್ ಮಾಡಿ, ಅದು ಏನು ಸೂಜಿಗೆ ಅಂಟ್ಕೊಂಡಿಲ್ಲ ಅಂದ್ರೆ ಬೆಂದಿದೆ ಅಂತ ಅರ್ಥ. ಈಗ ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ಇದನ್ನ ತೆಗೆದುಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸೇಮ್ ಇಡ್ಲಿ ಬಂದಂಗೆ ಆಗಿದೆ, ತುಂಬಾನೇ ಚೆನ್ನಾಗಿತ್ತು. ಹ್ಮ್ ಈಗ ಇದನ್ನ ಹ್ಮ್ ಸರ್ವ್ ಮಾಡ್ಕೊಂಡು ಇದ್ರ ಜೊತೆಲಿ ನೀವು ಏನಾದ್ರು ಚಾಕ್ಲೇಟ್ ಸಿರಪ್ ಏನಿದ್ರು ಹಾಕೊಂಡು ತಿನ್ಬೋದು, ಇಲ್ಲ ಹಾಗೆ ಡೈರೆಕ್ಟ್ ಆಗಿನೂ ತಿನ್ಬೋದು. ಕೇಕ್ ತಿಂದಂಗೆ ಇರುತ್ತೆ ಅಷ್ಟೇ. ಈಗ ನೋಡಿ, ನಾನು ಇದ್ರ ಮಧ್ಯದಲ್ಲಿ ಚಾಕ್ಲೇಟ್ ಮತ್ತೆ ಕ್ರೀಮ್ ಹಾಕಿದ್ವಲ್ಲ, ಓಪನ್ ಮಾಡಿ ನೋಡ್ತಾ ಇದ್ರೆ ತುಂಬಾನೇ ಚೆನ್ನಾಗಿ ಒಂಥರ ನಾವು ಹೇಗೆ ಚಾಕ್ಲೇಟ್ ತಿಂತೀವಿ ಅದೇ ತರ ಟೇಸ್ಟ್ ಅಲ್ಲಿ ತುಂಬಾನೇ ಚೆನ್ನಾಗಿತ್ತು. ಕೇಕ್ ತಿಂದಾಗ ನಮ್ಗೆ ಏನ್ ಫೀಲ್ ಆಗುತ್ತೆ ಅದೇ ತರ ತುಂಬಾನೇ ಚೆನ್ನಾಗಿತ್ತು. ಈಗ ನಾನು ಇದ್ರ ಮೇಲೆ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕೊಂಡು ಸರ್ವ್ ಮಾಡ್ಕೊಂಡು ಹ್ಮ್ ತಿಂತಾ ಇದೀವಿ. ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗಿತ್ತು. ಏನು ಇದ್ರಲ್ಲಿ ಫಾಲ್ಟ್ ಆಗಲ್ಲ. ಆ ಇಡ್ಲಿ ಪಾತ್ರೆಯಲ್ಲಿ ಹಾಕಿದ್ರೆ ತೆಗಿಯಕ್ಕಾಗುತ್ತಾ ಇಲ್ವಾ ಅಂತ ಏನು ಟೆನ್ಷನ್ ಏನು ಇಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಮಕ್ಳಿಗೂ ಮಾಡ್ಕೊಟ್ಟು ನೋಡಿ. ಈ ಕ್ರಿಸ್ಮಸ್ಗೆ ತಪ್ಪದೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching friends. Bye bye, see you in the next video.